Hi friends, good evening. ಎಲ್ಲರದ್ದು ಕಾಫಿ ಆಯಿತಾ? ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಲಾಗ್ನ ನಾನು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವಾಗ ಟೈಮ್ ಬಂದು ಐದೂವರೆ ಆಗಿದೆ. ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗಿಂದ ಸಂಜೆವರೆಗೂ ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಬೆಳಗ್ಗೆ ನಿನ್ನೆ ನಮ್ಮ ಮಾವ ಸೊಪ್ಪು ತಂದಿದ್ರು, ಒಂದೆರಡು ಕಟ್ಟು ಚಕ್ಕತಿನ ಸೊಪ್ಪು. ಅದಕ್ಕೆ ಅದನ್ನು ರಾತ್ರಿಯೇ ಸೋಸಿ ಇಟ್ಟಿದ್ದೆ ನೈಟು. ಬೆಳಗ್ಗೆ ಎದ್ದು ಅದನ್ನು ತೊಳೆದು ಎಲ್ಲ ಹಾಕಿ ಬೇಳೆ ಹಾಕಿ ಮಶಪ್ ಮಾಡಿದೆ. ಮಶಪ್ ಮಾಡಿ ಸ್ವಲ್ಪ ಪಾತ್ರೆ ಇದ್ದು ಪಾತ್ರೆ ಎಲ್ಲ ತೊಳ್ಕೊಂಬಂದೆ. ಅದಾದಮೇಲೆ ಇನ್ನೂ ಸ್ವಲ್ಪ ಚಪಾತಿ ನೆನ್ನೆ ಪಿಗ್ ತಗೊಂಬಂದಿದ್ರಲ್ಲ, ಅದೇ ಸ್ವಲ್ಪ ಇತ್ತು. ನಮ್ಮ ಮನೆಯವರು, ನಮ್ಮ ಮಾವ ನನಗೆ ಬೇಡ ಅಂತ ಹೇಳಿದ್ರು. ನಮ್ಮ ಮನೆಯವರು ತಿಂತೀನಿ ಅಂತ ಹೇಳ್ಬಿಟ್ಟು ಚಪಾತಿ ತಗೊಂಡೋಗಿ ತಿಂದರು ಎರಡು. ನಾನು ಮಶಪ್ ಮಾಡಿ ಅನ್ನ ಮಾಡಿ ಅವ್ರಿಗೆ ಕಳಿಸ್ದೆ. ಅದಾದಮೇಲೆ ಮುದ್ದೆ ಮಾಡಿದೆ. ಮುದ್ದೆ ಮಾಡಿ ನಮ್ಮ ಮಾವಂಗೆ ಊಟಕ್ಕೆ ಇಕ್ತೆ. ಊಟಕ್ಕೆ ಇಕ್ಕಿದ್ದಾದಮೇಲೆ ನಮ್ಮ ಮಾವ, ನಾನು ಮೂರು ಚಪಾತಿ ಹಾಕೊಂಡು ತಿಂದೆ ಮಶಪ್ಪಲ್ಲಿ. ತಿಂದಾದಮೇಲೆ ನಮ್ಮ ಮಾವ ಸಪೋಟ ಕೊಟ್ಟಿದ್ವಲ್ಲ, ನಮ್ಮ ಅಣ್ಣ ತಮ್ಮಂದಿರಿಗೆ ಕೊಟ್ಟಿದ್ದು. ನಮ್ಮ ಮಾವರ ಅಣ್ಣನ ಮಗ ಅವರು ಅಂಗಡಿ ಇಕ್ಕವ್ರು, ಅವರಿಗೆ ಕೊಟ್ಟಿದ್ದು. ಅವರು ನೆನ್ನೆನೇ ಬರ್ರಿ ಬಾ ಸಾಯಂಕಾಲ ಕಾಸು ಕೊಡ್ತೀನಿ ಇಸ್ಕೊಂಡೋಗು ಅಂತ ಹೇಳಿದರು ಸಪೋಟದ್ದು. ನಾನು ಹೋಗಲಿಲ್ಲ. ಇವತ್ತು ಹೋಗಿ ಇಸ್ಕೊಂಬ ಹೋಗು, ಹುಲ್ ತಗೊಂಡಿದ್ರು ಅವರು ನಮ್ಮ ಹೊಲದ್ದು ದನಿಗಂತ ಹೇಳ್ಬಿಟ್ಟು. ಅದ್ರದ್ದು ಕಾಸು ಕೊಟ್ಟಿಲ್ಲ, ಹೋಗಿ ಇಸ್ಕೊಂಬ ಅಂತ ಹೇಳಿದರು. ಆಮೇಲೆ ಆಯಿತು ಹೋಗಿ ಇಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಇಸ್ಕೊಂಡು ಬಂದೆ. ಬಂದಾದಮೇಲೆ ಇಲ್ಲಿ ನೀರು ಬರ್ತಾಯಿದ್ದವು. ನೀರು ಬರ್ತಾ ಯಾಕಂದರೆ ನಮ್ಮ ನಮ್ಮದು ಬೋರು ಇಲ್ಲ ಏನೋ ಮುಂಚೆ ಇತ್ತು, ಬಟ್ ಅವರು ನೀರು ಫೋರ್ಸಾಗಿ ಬರ್ತವೆ ಅಂತ ಹೇಳ್ಬಿಟ್ಟು ಪೈಪ್ ಹಾಕಿದ್ರಲ್ಲ, ಅದು ಜಾಸ್ತಿ ಬೇಗ ಕಿತ್ತೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸ್ಟಾಪ್ ಮಾಡಿದ್ರು. ನೀರು ಬರ್ತಿತ್ತು ನೋಡಿ, ನೀರೆಲ್ಲ ಅಡಿಕೆ ಸಸಿಗೆಲ್ಲ ಬಿಟ್ಟೆ. ಸ್ವಲ್ಪ ಹೊತ್ತು ಬಿಟ್ಟು ಕುತ್ಕೊಂಡೆ. ಬಿಟ್ಟಿದ್ದಾದ್ಮೇಲೆ ನಮ್ಮ ಮಾವ ನಮ್ಮ ಮಾವಂಗೆ ಊಟಕ್ಕೆ ಇಕ್ತೆ. ಮಧ್ಯಾಹ್ನ ಮುದ್ದೆ ತಿಂತಾರೆ ಅವರು. ಊಟಕ್ಕೆ ಇಕ್ಕಿ ಸಾರೆಲ್ಲ ಬಿಸಿ ಮಾಡಿ ಊಟಕ್ಕೆ ಇಕ್ತೆ. ಊಟಕ್ಕೆಲ್ಲ ಇಕ್ಕಿದಾದಮೇಲೆ ಇನ್ನೊಂದ್ಸಲ ಬಂದು ಇವಕ್ಕೆ ನೀರೆಲ್ಲ ಬಿಟ್ಟಿದ್ನಲ್ಲ, ಇವಕ್ಕೆಲ್ಲ ನೀರು ಬಿಟ್ಟು ನೀರು ನಿಂತೋಗ್ಬಿಡ್ತವೆ ಅಂತ ಹೇಳ್ಬಿಟ್ಟು ನೀರೆಲ್ಲ ಬಿಟ್ಟೆ. ಬಿಟ್ಟಾದಮೇಲೆ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದೆ. ಯಾಕೋ ಸಿಕ್ಕಾಪಟ್ಟೆ ತಲೆನೋವು ಫ್ರೆಂಡ್ಸ್, ಒಂದೇ ಕಡೆ ತಲೆ ನೋಯ್ತಾನೇ ಇತ್ತು, ಕಮ್ಮಿನೇ ಆಗಿರಲಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಹೊತ್ತು ಮಲ್ಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿದ್ದೆ. ನೀರು ಒಂದು ಕಡೆ ಹಾಕ್ಬಿಟ್ಟು ಹೋಗಿ ಮಲಗಿದಾದ್ಮೇಲೆ ಎದ್ದು ಆಮೇಲೆ ಅಷ್ಟೊತ್ತಿಗೆ ಹುಡುಗರು ಬಂದಿದ್ದರು. ಆಮೇಲೆ ನನ್ನ ಮಗಳ ತಲೆಗೆ ಇನ್ನೂ ಮಿಕ್ಕ ಕಮ್ಮಿ ಆಗಿರಲಿಲ್ಲ. ಅದು ಏನು ಏನು ತಲೆಗೆ ಏನಿರ್ತಾವಲ್ಲ ಅವು. ಸ್ವಲ್ಪ ಹೊತ್ತು ಏನು ನೋಡಿದೆ. ನೋಡಾದಮೇಲೆ ಇಲ್ಲಿ ಮೇಕೆ ತವ ಸೊಳ್ಳೆ ಜಾಸ್ತಿ ಫ್ರೆಂಡ್ಸ್. ನಮ್ಮ ಮನೆ ನಮ್ಮ ಮನೆ ಹತ್ರ ಹಸ್ರು ಇರೋದ್ರಿಂದ ಸುತ್ತ ಸೊಳ್ಳೆ ಜಾಸ್ತಿ.
ಸೊಳ್ಳೆ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಹೊಗೆ ಹಾಕೋಣ ಅಂತ ಹೇಳ್ಬಿಟ್ಟು, ಹೊಗೆ ಹಾಕಿದ್ರೆ ಸೊಳ್ಳೆ ಹೊರ್ಟೋಗ್ಬಿಡ್ತವೆ, ಅದಕ್ಕೆ ಹೊಗೆ ಹಾಕೋಣ ಅಂತ ಹೇಳ್ಬಿಟ್ಟು ಹೊಗೆ ಹಾಕಿದೆ. ಹೊಗೆ ಹಾಕಿದಾದ್ಮೇಲೆ ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡಬೇಕಲ್ವ, ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ನಿಮಗೆ ಹೇಳ್ಬೇಕಲ್ವ, ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ನಮ್ಮ ಮನೆಯವರು ಇವಾಗ ಬಂದರು. ಐದೂವರೆಗೆ ಬಿಡ್ತಾರೆ ಅಲ್ಲಿ, ಮುಂಚೆ ಐದು ಗಂಟೆಗೆ ಬಿಡ್ತಿದ್ರು, ಬಟ್ ಇವಾಗ ಐದೂವರೆಗೆ ಬಿಡ್ತಾರೆ. ಐದೂವರೆಗೆ ಬಿಟ್ಟರೆ ಅವರು ಅಲ್ಲಿಂದ ಸೈಕಲ್ ತೊಗೊಂಬರೋಷ್ಟೊತ್ತಿಗೆ ಐದು ಮುಕ್ಕಾಲಾಗುತ್ತೆ. ಬಂದರು. ಬಂದಾದಮೇಲೆ ಅಲ್ಲಿ ತೊಗರಿ ಸೊಪ್ಪು ಕುಯ್ದು ಹಾಕಿದ್ರೇನೋ ಅವರೇ ಇವರೇ ಹಾಕೋರು ಅನಿಸುತ್ತೆ ಮೋಸ್ಟ್ಲಿ ಅಲ್ಲಿ ಹಾಕಿದ್ರೇನೋ, ಅದನ್ನು ಕುಯ್ಕೊಂಡು ತಗೊಂಬಂದರು ಮೇಕೆಗೆ ಅಂತ ಹೇಳ್ಬಿಟ್ಟು. ಚೆನ್ನಾಗಿ ತಿಂತವೆ, ಬಟ್ ಅದು ಆ ಸೌದಿಗೆ ಪೌದಿಗೆ ಆಗಲ್ಲ ಫ್ರೆಂಡ್ಸ್. ಅದಕ್ಕೆ ತಗೊಂಬಂದೆಲ್ಲ ಹೊಲಕ್ಕೆ ಹಾಕಿದ್ವಿ ಬೆಂಕಿ ಇಕ್ಕಣ ಅಂತ ಹೇಳ್ಬಿಟ್ಟು. ಇವಾಗೇನು ಹೊಲ ಕುಯ್ದೈತಲ್ಲ ನೋಡಿ, ಚೆನ್ನಾಗೈತೆ ಹೊಲ ಕುಯ್ದಿರೋದ್ರಿಂದ ಪರವಾಗಿಲ್ಲ. ಏನಾದರೂ ವೇಸ್ಟು ಅದು ಇದು ಇದ್ದರೆ ಇಲ್ಲಿ ಬೆಂಕಿ ಹಾಕ್ತೀವಿ ಹೊಲದಲ್ಲಿ. ಕಸದ ಗಾಡಿ ಬರುತ್ತೆ, ನಾವೇನು ಕಸದ ಗಾಡಿಗೇನು ಹಾಕಲ್ಲ, ನಮ್ಮದು ಹಂಡೆ ಹೊಲ ಇದೆ ಇಲ್ಲಿ, ಇಲ್ಲಾಂದರೆ ಹೊಲದಲ್ಲಿ ಬೆಂಕಿ ಇಕ್ತೀವಿ. ಬೆಂಕಿ ಇಕ್ತೀವಿ. ಬಂದರು ತಗೊಂಡು ಬಂದರು ನಮ್ಮ ಮನೆಯವರು. ಆಮೇಲೆ ನಾನು ಇವಾಗ ಮೇಕೆ ಎಲ್ಲ ಒಳಗೆ ಕಟ್ಟಿ ಮೇಕೆ ಕಸ ಎಲ್ಲ ಗುಡಿಸಿ ಟೀ ಇಟ್ಕೊಟ್ಟು, ಆಮೇಲೆ ಸಾಂಬಾರಿದೆ ಮಸೊಪ್ಪು ಮಾಡಿರೋದು, ಸಾಂಬಾರಿಗೇ ಮುದ್ದೆ ಮಾಡಿ ಇಡಬೇಕು. ಮುದ್ದೆ ಮಾಡಿ ಹುಡುಗರು ಬರ್ಕೊಂತಿದ್ರೆ ಏನಾದರೂ ಹೇಳ್ಕೊಟ್ಟು ಮುದ್ದೆ ಮಾಡಬೇಕು ಫ್ರೆಂಡ್ಸ್. ಇವತ್ತಿನ ಲಾಗ್ ಇಷ್ಟೇ. ಬೆಳಗಿಂದ ಇಷ್ಟು ಕೆಲಸ ಮಾಡಿದ್ದೀನಿ. ಏನಿಲ್ಲ, ನಾನು ಕೂತ್ಕೊಳ್ಳಲ್ಲ ಫ್ರೆಂಡ್ಸ್, ಅದು ಇದು ಕೆಲಸ ಮಾಡ್ತಾನೆ ಇರ್ತೀನಿ. ಒಂದು ಸ್ವಲ್ಪ ತೊಗರಿ ಕಾಳು ತಗೊಂಬಂದಿದ್ರು ಅವರೇನೆ, ಅದನ್ನು ತಗೊಂಡೋಗಿ ಬಿಸಿಲಿಗೆ ಹಾಕ್ದೆ, ಡಬ್ಬಕ್ಕೆ ತುಂಬಿಕನಂದರೆ ಫ್ರೆಂಡ್ಸ್. ಇನ್ನೂ ಒಂದು ಈ ವಾಟ್ರ್ can ಇರುತ್ತಲ್ಲ, ಅದಕ್ಕೆ ಕಾಳೇ ಆಗಲಿ ಒಂದು ತೊಗರಿ ಕಾಳು, ಅವರೆಕಾಳು, ಹುಳ್ಳಿಕಾಳು ಇವೆಲ್ಲನೂ ತುಂಬಿಕೊಂಡ್ರೆ ಬೇಗ ಹುಳ ಆಗಲ್ಲ. ನಿಮ್ಗೆ ಗೊತ್ತಾಯ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋ ಇನ್ಫಾರ್ಮೇಷನ್ ನಿಮಗೆ ಹೇಳಿದೆ. ತುಂಬಿ ಇಟ್ಕೊಳ್ರಿ, ಏನು ಹುಳ ಆಗಲ್ಲ ಅದು. ಅಷ್ಟೇ ಫ್ರೆಂಡ್ಸ್, ಇವತ್ತಿನ ಲಾಗ್ ಇಷ್ಟೇ. ಬೆಳಗಿಂದ ಇಷ್ಟು ಕೆಲಸ ಮಾಡಿದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Love you all. Bye. ದಯವಿಟ್ಟು ವಿಡಿಯೋ ಯಾರೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಫ್ರೆಂಡ್ಸ್, ಯಾಕಂದರೆ ನಾನು ದಿನ ಏನೇನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನಗೂ ಅದೇ ಸಮಾಧಾನ, ಏನೇನು ಕೆಲಸ ಮಾಡಿದೆ ಅಂದ್ಬಿಟ್ಟು ನಿಮ್ಮ ಜೊತೆ ಹೇಳ್ಕೊಬೇಕು, ಶೇರ್ ಮಾಡಬೇಕು ಅನ್ನೋದು ಒಂದಿರುತ್ತೆ. ಅದಕ್ಕೋಸ್ಕರ ನಾನು ಸಂಜೆ ಏನೇನು ಕೆಲಸ ಮಾಡಿದೆ ಅಂತ ಅಂದ್ಬಿಟ್ಟು ಸಂಜೆ ಹೇಳ್ತೀನಿ. Okay friends, bye.